ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ, ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಆ ಪದ್ಮವಿಭೂಷಣ ಸಮಗ್ರ ಮಾಹಿತಿ ಮತ್ತು ಪ್ರಶಸ್ತಿ ವಿಜೇತರು ಅನ್ನೋ ಒಂದು ಮೂಲ ಲೇಖನ ಇದೆಯಲ್ಲ, ಅದನ್ನ ಇಟ್ಕೊಂಡು ಸ್ವಲ್ಪ ಮಾತಾಡೋಣ ಅಂತ.
ಹ್ಞೂ
ಅಂದ್ರೆ ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಗೌರವ ಪದ್ಮವಿಭೂಷಣ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ.
ಖಂಡಿತ.
ಕೇವಲ ಮಾಹಿತಿಯಷ್ಟೇ ಅಲ್ಲ, ಈ ಗೌರವದ ಮಹತ್ವ ಏನು, ಅದು ಗುರುತಿಸುವ ಮೌಲ್ಯಗಳೇನು ಅಂತ ಲೇಖನ ಏನ್ ಹೇಳುತ್ತೆ ಅಂತ ನೋಡೋಣ. ಅದೇ ನಮ್ಮ ಉದ್ದೇಶ ಅಲ್ವಾ?
ಹೌದು ಹೌದು. ಈ ಲೇಖನ ಆ, ಪದ್ಮವಿಭೂಷಣ ಪ್ರಶಸ್ತಿ ಯಾವಾಗ ಶುರುವಾಯಿತು ಅಂದ್ರೆ ಅದರ ಸ್ಥಾಪನೆ, ಅದರ ಸ್ವರೂಪ ಮತ್ತು ಆ, ಅದು ಕೊಡುವ ಗೌರವದ ಆಳವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಇದು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಸ್ಥಾಪನೆಯಾಗಿತ್ತು. ಭಾರತ ರತ್ನ ಆದ ಮೇಲೆ ಇದು ಎರಡನೇ ಸ್ಥಾನದಲ್ಲಿ ಬರುತ್ತೆ. ಆಮೇಲೆ ಪದ್ಮಭೂಷಣ, ಆಮೇಲೆ ಪದ್ಮಶ್ರೀ.
ಸರಿ, ಹಾಗಾದ್ರೆ ಈ ಗೌರವ ಸಿಗ್ಬೇಕು ಅಂದ್ರೆ ಆಮ್, ಏನ್ ಅರ್ಹತೆ ಇರ್ಬೇಕು? ಲೇಖನದಲ್ಲಿ ಅಸಾಧಾರಣ ಮತ್ತು ವಿಶಿಷ್ಟ ಸೇವೆ ಅಂತ ಹೇಳಿದೆ.
ಹೌದು.
ಇದರ ಅರ್ಥ ಏನು, ಸ್ವಲ್ಪ ವಿವರಿಸ್ತೀರಾ? ಅಂದ್ರೆ ಇದು ಒಂದೇ ಕ್ಷೇತ್ರಕ್ಕೆ ಸೀಮಿತನಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಲೇಖನದಲ್ಲಿ ಅದು ಸ್ಪಷ್ಟವಾಗಿದೆ. ಆ, ಕಲೆ ಇರಬಹುದು, ಸಮಾಜ ಸೇವೆ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಆಮೇಲೆ ಸಾರ್ವಜನಿಕ ವ್ಯವಹಾರಗಳು, ವ್ಯಾಪಾರ ಉದ್ಯಮ, ಹೀಗೆ ಅಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಅತ್ಯುತ್ತಮವಾದ ವಿಶಿಷ್ಟವಾದ ಸೇವೆ ಮಾಡಿದವರನ್ನ ಗುರುತಿಸಲಾಗುತ್ತೆ.
ಓ, ಹಾಗಾ.
ಹೌದು. ಇದರಲ್ಲೊಂದು ವೈವಿಧ್ಯತೆ ಇದೆ ನೋಡಿ. ಅದು ರಾಷ್ಟ್ರ ನಿರ್ಮಾಣದಲ್ಲಿ ಎಲ್ಲಾ ರಂಗಗಳ ಪಾತ್ರವೂ ಮುಖ್ಯ ಅಂತ ಸರ್ಕಾರ ಪರಿಗಣಿಸುತ್ತೆ ಅನ್ನೋದನ್ನ ತೋರಿಸುತ್ತೆ. ಲೇಖನದಲ್ಲಿ ಈ ಪಾಯಿಂಟ್ಗೆ ಒತ್ತು ಕೊಟ್ಟಿದ್ದಾರೆ.
ಹೌದು, ಅದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಸರಿ, ಈ ಪ್ರಶಸ್ತಿಯ ಭೌತಿಕ ರೂಪ ಹೇಗಿರುತ್ತೆ? ಅದರ ಬಗ್ಗೆ ಲೇಖನ ಏನ್ ಹೇಳುತ್ತೆ?
ಓಕೆ, ಲೇಖನದಲ್ಲಿ ಕೊಟ್ಟಿರೋ ಮಾಹಿತಿ ಪ್ರಕಾರ ಇದು ಆ, ಒಂದು ವೃತ್ತಾಕಾರದ ಕಂಚಿನ ಪದಕ.
ಹ್ಮ್.
ಅದರ ಮೇಲೆ ಕಮಲದ ಹೂವಿನ ಚಿತ್ರ ಇರುತ್ತೆ. ಮತ್ತೆ ಹಿಂಭಾಗದಲ್ಲಿ ನಮ್ಮ ರಾಷ್ಟ್ರ ಲಾಂಛನ ಇದೆಯಲ್ಲ, ಅದು.
ಅಶೋಕ ಸ್ತಂಭ.
ಹೌದು, ಅದು ಮತ್ತು ಪದ್ಮವಿಭೂಷಣ್ ಅಂತ ದೇವನಾಗರಿ ಲಿಪಿಯಲ್ಲಿ, ಅಂದ್ರೆ ನಾವು ಹಿಂದಿ ಮರಾಠಿ ಬರೆಯೋಕೆಲ್ಲ ಬಳಸ್ತೀವಲ್ಲ ಆ ಲಿಪಿ, ಅದ್ರಲ್ಲಿ ಬರ್ದಿರುತ್ತೆ.
ಹ್ಮ್
ಇದರ ವಿನ್ಯಾಸದ ಹಿಂದೆ ಏನಾದರೂ ವಿಶೇಷ ಸಾಂಕೇತಿಕತೆ ಇದೆಯಾ ಅಂತ ಲೇಖನದಲ್ಲಿ ಹೆಚ್ಚು ವಿವರಿಸಿಲ್ಲ. ಆದರೆ ಅದರ ರೂಪ ನೋಡಿದ್ರೇನೆ ಒಂದು ಘನತೆ ಇದೆ ಅಂತ ಅನಿಸುತ್ತೆ.
ಆ ವಿನ್ಯಾಸದಷ್ಟೇ. ಹಾ, ಇಂಟ್ರೆಸ್ಟಿಂಗ್ ಆಗಿರೋದಂದ್ರೆ ಯಾರು ಇದಕ್ಕೆ ಅರ್ಹರು ಅನ್ನೋ ವಿಷಯ. ನೀವು ಹೇಳಿದ ಹಾಗೆ ಬೇರೆ ಬೇರೆ ಕ್ಷೇತ್ರಗಳಾಯ್ತು, ಆದ್ರೆ ಮೂಲ ಲೇಖನದಲ್ಲಿ ಹೇಳಿದ ಹಾಗೆ ಕೇವಲ ಭಾರತೀಯ ನಾಗರಿಕರು ಮಾತ್ರ ಅಲ್ಲ, ವಿದೇಶಿಯರಿಗೂ ಈ ಗೌರವ ಸಿಗ್ಬಹುದಾ? ನಿಜಾನ ಇದು?
ಹೌದು ಹೌದು, ಲೇಖನ ಅದನ್ನೇ ಹೇಳುತ್ತೆ. ಇದು ಆ, ನಿಜಕ್ಕೂ ಅಸಾಧಾರಣ ಸೇವೆಯನ್ನ ಗುರುತಿಸುವಾಗ ರಾಷ್ಟ್ರೀಯತೆಯ ಗಡಿಗಳನ್ನ ಮೀರಿ ಯೋಚಿಸುತ್ತೆ ಅನ್ನೋದನ್ನ ತೋರಿಸುತ್ತೆ.
ಓ, ಇದು ಬಹಳ ಮುಖ್ಯವಾದ ವಿಷಯ.
ಹೌದು. ಹಾಗೇನೇ ರಾಜಕೀಯ ವ್ಯಕ್ತಿಗಳನ್ನ ನಾಮನಿರ್ದೇಶನ ಮಾಡಕ್ಕೆ ಸಂಬಂಧಪಟ್ಟ ಹಾಗೆ ಆ, ಕೆಲವು ನಿರ್ದಿಷ್ಟ ನಿಯಮಗಳಿವೆ ಅಂತ ಲೇಖನದಲ್ಲಿ ಸೂಚನೆ ಇದೆ ಅಷ್ಟೇ. ಅದರ ಬಗ್ಗೆ ಆಳವಾದ ವಿವರಗಳಿಲ್ಲ.
ಸರಿ.
ಸಾಮಾನ್ಯವಾಗಿ ಪ್ರತಿವರ್ಷ ಗಣರಾಜ್ಯೋತ್ಸವದ ದಿನ, ಅಂದರೆ ಜಾನವರಿ ಇಪ್ಪತ್ತಾರರಂದು ಪ್ರಶಸ್ತಿ ಪಡೆದವರ ಪಟ್ಟಿಯನ್ನು ಘೋಷಣೆ ಮಾಡ್ತಾರೆ.
ಓಕೆ. ಲೇಖನದಲ್ಲಿ ಉಲ್ಲೇಖಿಸಿರುವ ಕೆಲವು ಇತ್ತೀಚಿನ ಉದಾಹರಣೆಗಳನ್ನು ನೋಡೋಣ. ನಾವು ಇದನ್ನ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚರ್ಚೆ ಮಾಡ್ತಾ ಇರೋದ್ರಿಂದ ಲಭ್ಯವಿರುವ ಇತ್ತೀಚಿನ ಅಧಿಕೃತ ಪಟ್ಟಿ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರದು.
ಹೌದು.
ಅದರಲ್ಲಿ ಕೋಣಿಜೇಟಿ ರೋಷಯ್ಯ ಅವರಿಗೆ ಮರಣೋತ್ತರವಾಗಿ ಸಾರ್ವಜನಿಕ ವ್ಯವಹಾರಗಳ ಕ್ಷೇತ್ರದಲ್ಲಿ, ಆಂಧ್ರಪ್ರದೇಶದವರು.
ಹ್ಮ್
ನಮ್ಮ ಕರ್ನಾಟಕದ ಮುಮ್ಮಿಡಿ ಹರಿಪ್ರಸಾದ್ ಅವರಿಗೆ ಕಲಾ ಸಂಗೀತ ವಿಭಾಗದಲ್ಲಿ.
ಹೌದು.
ಹಾಗೆ ಚರಣ್ ಸಿಂಗ್ ಅವರಿಗೂ ಮರಣೋತ್ತರವಾಗಿ ಸಾರ್ವಜನಿಕ ವ್ಯವಹಾರಗಳು, ಉತ್ತರ ಪ್ರದೇಶ್, ಮತ್ತು ಮೂರ್ಖಿ ಆರ್ ಕಂಡಯ್ಯ ತಮಿಳುನಾಡಿನವರು, ಕಲೆ ಸಂಗೀತಕ್ಕಾಗಿ. ಈ ಆಯ್ಕೆಗಳು ವಿಶಿಷ್ಟ ಸೇವೆಯ ವ್ಯಾಪ್ತಿಯನ್ನ ಹೇಗೆ ತೋರಿಸುತ್ತೆ ಅಂತ ನೀವನ್ಕೋತೀರಾ?
ಆ ಲೇಖನ ಏನು ಹೇಳುತ್ತೆ ಅಂದ್ರೆ, ಈ ಆಯ್ಕೆಗಳು ಪ್ರಶಸ್ತಿ ಕೊಡೋ ಬೇರೆ ಬೇರೆ ಕ್ಷೇತ್ರಗಳನ್ನು ಪ್ರತಿನಿಧಿಸ್ತವೆ ಅಂತ. ಉದಾಹರಣೆಗೆ, ಸಾರ್ವಜನಿಕ ವ್ಯವಹಾರಗಳಲ್ಲಿ ಬಹಳ ಕಾಲ ಸೇವೆ ಸಲ್ಲಿಸಿದ ಕೋಣಿಜೇಟಿ ರೋಷಯ್ಯ ಅವರ ಕೊಡುಗೆ ಇರ್ಬೋದು, ಅಥವಾ ನಮ್ಮ ಕರ್ನಾಟಕದ ಮುಮ್ಮಿಡಿ ಹರಿಪ್ರಸಾದ್ ಅವರ ಕಲಾಕ್ಷೇತ್ರದ ಸಾಧನೆ ಇರ್ಬೋದು.
ಹ್ಮ್
ಇವೆಲ್ಲವೂ ಅಸಾಧಾರಣ ಸೇವೆಗೆ ಉದಾಹರಣೆಗಳು.
ಸರಿ.
ನಾವು ಹಿಂದಿನ ಪುರಸ್ಕೃತರನ್ನು ನೋಡಿದರೂ ಕೂಡ, ಈಗ ಸತ್ಯಜಿತ್ ರೇ, ಎಂ ಎಸ್ ಸುಬ್ಬುಲಕ್ಷ್ಮಿ, ಅಮರ್ತ್ಯ ಸೇನ್, ಆಮೇಲೆ ರತನ್ ಟಾಟಾ ಇಂಥವ್ರನ್ನೆಲ್ಲ ಗಮನಿಸಿದ್ರೆ ಈ ಗೌರವ ಹೇಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿನ ಶ್ರೇಷ್ಠತೆಯನ್ನ ಆ, ಸ್ಥಿರವಾಗಿ ಗುರುತಿಸ್ಕೊಂಡು ಬಂದಿದೆ ಅನ್ನೋದು ಸ್ಪಷ್ಟವಾಗುತ್ತೆ.
ಹೌದು, ನಿಜ. ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ತಗೋಬೇಕಾದ ಮುಖ್ಯ ಅಂಶ ಏನು? ಈ ಲೇಖನವು ಪದ್ಮವಿಭೂಷಣದ ಬಗ್ಗೆ ನಮ್ಗೇನ್ ಹೇಳೋಕ್ ಪ್ರಯತ್ನ ಮಾಡ್ತಿದೆ?
ಮೂಲಭೂತವಾಗಿ ಲೇಖನವು ಪದ್ಮವಿಭೂಷಣವನ್ನು ಕೇವಲ ಒಂದು ಪ್ರಶಸ್ತಿಯಂತೆ ನೋಡುವುದಿಲ್ಲ. ಬದಲಿಗೆ ರಾಷ್ಟ್ರಕ್ಕೆ ಸಲ್ಲಿಸಿದ ಅತ್ಯುನ್ನತ ಕೊಡುಗೆಗಳನ್ನ ಸಾರ್ವಜನಿಕವಾಗಿ ಗುರುತಿಸುವ ಒಂದು ಸಂಕೇತವಾಗಿ ಅದನ್ನು ಚಿತ್ರಿಸುತ್ತೆ.
ಹೌದು.
ಅಂದ್ರೆ ಇದು ಬೇರೆ ಬೇರೆ ಕ್ಷೇತ್ರಗಳ ಸಾಧಕರನ್ನ ಒಂದೇ ವೇದಿಕೆಗೆ ತಂದು ಅವರ ಸೇವೆಯಿಂದ ರಾಷ್ಟ್ರದ ಘನತೆಯನ್ನ ಹೆಚ್ಚಿಸಿದವರನ್ನ ಗೌರವಿಸುವ ಒಂದು ಮಾರ್ಗ ಅಂತ ಹೇಳಬಹುದು.
ಖಂಡಿತವಾಗಿಯೂ. ಹಾಗಾದ್ರೆ ಈ ಚರ್ಚೆಯನ್ನ ಮುಗ್ಸೋ ಮೊದಲು ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳೋಣ.
ಹೇಳಿ.
ನಾವು ಈಗ ಪರಿಶೀಲನೆ ಮಾಡಿದ ಲೇಖನದ ಆಧಾರದ ಮೇಲೆ ಇವತ್ತಿನ ಈ ವೇಗವಾಗಿ ಬದಲಾಗ್ತಿರೋ ಜಗತ್ತಿನಲ್ಲಿ ಅಸಾಧಾರಣ ಮತ್ತು ವಿಶಿಷ್ಟ ಸೇವೆ ಅನ್ನೋದನ್ನ ವ್ಯಾಖ್ಯಾನಿಸೋ ಮಾನದಂಡಗಳು ಏನಾದ್ರೂ ಬದಲಾಗ್ತಿದೆಯಾ?
ಹ್ಮ್ ಒಳ್ಳೆ ಪ್ರಶ್ನೆ.
ಮತ್ತು ಭವಿಷ್ಯದಲ್ಲಿ ಯಾವ ಹೊಸ ರೀತಿಯ ಕೊಡುಗೆಗಳು ಈ ಅತ್ಯುನ್ನತ ಗೌರವಕ್ಕೆ ಪಾತ್ರವಾಗಬಹುದು ಅಂತ ನಿಮ್ಗನ್ಸತ್ತೆ? ಇದರ ಬಗ್ಗೆ ಕೇಳುಗರು ಯೋಚಿಸಬಹುದು ಅಲ್ವಾ?
ಖಂಡಿತ, ಅದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.